ನಮ್ಮ ರಾಜ್ಯದಲ್ಲಿ ಪ್ರತಿ ಸಮುದಾಯಕ್ಕೂ ತನ್ನದೇ ಆದ ಇತಿಹಾಸವಿದೆ. ಈ ಇತಿಹಾಸಕ್ಕೆ ತನ್ನದೇ ಆದ ಚರಿತ್ರೆ ಇದೆ. ಈ ಚರಿತ್ರೆಯ ಅನುಸಾರ ತಮ್ಮ ತಮ್ಮ ಸಮಾಜಗಳ ಅಳಿವು ಉಳಿವಿಗಾಗಿ ಹೋರಾಡಿದ ಮಹನೀಯರ ಜನ್ಮದಿನವನ್ನ ಆಚರಿಸಲಾಗ್ತದೆ. ಹಾಗೆ ಈ ಸಮಾಜದ ಜನತೆಯು ಇಂದು ತಮ್ಮ ಸಮುದಾಯಕ್ಕಾಗಿ ಹೋರಾಡಿದ ಮಹನೀಯರ ಜಯಂತಿಯನ್ನ ಸಡಗರ ಸಂಭ್ರಮದಿಂದ ಆಚರಿಸಿದ್ದಾರೆ. ಹೌದು ವೀಕ್ಷಕರೇ, ಹೊಸದುರ್ಗ ತಾಲೂಕಿನ ಮಾಡಕೆರೆ ಹೋಬಳಿಯ ಕೆಂಕೆರೆ ಗ್ರಾಮದಲ್ಲಿ ರಾಜ್ಯ ಶ್ರೀ ವೀರಮಡಿವಾಳ ಮಾಚಿದೇವ ಯುವ ಸೇನೆ ಪಡೆಯ ವತಿಯಿಂದ ನಾಗತಿಹಳ್ಳಿ ಮಂಜುನಾಥ್ ಅವರ ನಾಯಕತ್ವದಲ್ಲಿ ಐದನೇ ವರ್ಷದ ಶ್ರೀ ವೀರ ಮಡಿವಾಳ ಮಾಚಿದೇವ ಜಯಂತಿ ಮತ್ತು ಐದನೇ ವರ್ಷದ ಸೇನಾಪಡೆಯ ವಾರ್ಷಿಕೋತ್ಸವ ಹಾಗೂ ಲಿಂಗೈಕ್ಯರಾದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು.
ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ಜಯ ಸಿಂಧು ಗಜಮುಖನೇ ಗಣಪತಿಯೇ ನಿನಗೆ ಒಂದು.
ಬರ್ರಿ ಅಣ್ಣ, ಮಮ್ಮ, ಏ ಮಮ್ಮ, ಮುಂದೆ ಬರ್ರಿ.
ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಮಾತನಾಡಿದ ಮಾಡದಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಮಡಿವಾಳ ಸಮಾಜದ ಮುಖಂಡರಾದ ಅಂಚನ್ಮೂರ್ತಿ ಅವರು ಮಾತನಾಡಿ, ತಾಲೂಕಿನ ಹಿಂದುಳಿದ ಹೋಬಳಿಯಾದ ಮಾಡದಕೆರೆಯಲ್ಲಿ ರಾಜ್ಯ ಶ್ರೀ ವೀರ ಮಡಿವಾಳ ಮಾಚಿದೇವ ಯುವ ಸೇನೆ ಪಡೆಯ ಪದಾಧಿಕಾರಿಗಳ ಮನವಿಯಂತೆ ಸರ್ವ ಸದಸ್ಯರ ಒಪ್ಪಿಗೆ ಹಾಗೂ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಸದ್ಯದಲ್ಲೇ ಸರ್ವ ಸದಸ್ಯರ ಸಭೆಯನ್ನ ಕರೆದು ಅವರೊಂದಿಗೆ ಸಮಾಲೋಚನೆ ನಡೆಸಿ ಮಾಡದಕೆರೆಯಲ್ಲಿ ಮಡಿವಾಳ ಮಾಚಿದೇವ ಸಮುದಾಯ ಭವನ ನಿರ್ಮಾಣ ಮಾಡಲು ನಿವೇಶನವನ್ನ ಮಂಜೂರು ಮಾಡುವುದಾಗಿ ಈ ಸಂದರ್ಭದಲ್ಲಿ ಭರವಸೆಯನ್ನ ನೀಡಿದ್ದಾರೆ.
ನಮ್ಮ ಮಾಚಿದೇವ ಸಮಿತಿಯ ಮತ್ತು ನಮ್ಮ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಇಲ್ಲಿ ನಮ್ಮ ಬೇಡಿಕೆ ಏನೆಂದರೆ, ಮಡಿವಾಳ ಸಮಾಜದ ಒಂದು ಸಣ್ಣ ಸಮುದಾಯದ ನಮ್ಮ ಒಂದು ಆದ ಕಾರಣ ನಮಗೆ ಒಂದು ಸಮುದಾಯ ಭವನ ಇಲ್ಲ. ಆದ ಕಾರಣ ನಮಗೆ ಮಾಡ್ತೀವಿ ಅಥವಾ ಅಕ್ಕಪಕ್ಕ ಆಯಿತು, ಅಲ್ಲಿ ಒಂದು ನಿವೇಶನವನ್ನು ನಾವು ಕೇಳಿಕೊಂಡ್ವಿ. ಅವರು ಮೇಲಧಿಕಾರಿಯಿಂದ ಕೇಳಿ ಗ್ರಾಮಸ್ಥರನ್ನು ಕೂಡಿಸಿಕೊಂಡು ಮತ್ತು ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಅವರೊಂದಿಗೆ ನಮ್ಮ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯತಿಯ ಸದಸ್ಯರುಗಳಲ್ಲಿ ಒಂದು ಸಭೆಯನ್ನು ಕರೆದು ಅಲ್ಲಿ ನಮ್ಮ ಮನವಿಯನ್ನು ಅಲ್ಲಿ ಇಟ್ಟಾಗ ಅಲ್ಲಿ ನಿವೇಶನವನ್ನು ಮಂಜೂರು ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತೀವಿ ಅಂತ ಹೇಳಿ ಇಷ್ಟೆಲ್ಲ ನಮಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು.
ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ನಾಗತಿಹಳ್ಳಿ ಮಂಜುನಾಥ್ ಅವರು, ಮಡಿವಾಳ ಸಮಾಜ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ಹಿಂದುಳಿದಿದ್ದು, ಈ ಸಮಾಜ ರಾಜಕೀಯ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಕ್ಷೇತ್ರಗಳಲ್ಲಿ ಮುಂದೆ ಬರಬೇಕಾಗಿದೆ. ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಆಸ್ತಿಯನ್ನ ಮಾಡದೆ ಅವರಿಗೆ ವಿದ್ಯಾಭ್ಯಾಸ ನೀಡಿ ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ಕರೆತನ್ನಿ ಎಂಬ ಸಂದೇಶವನ್ನ ಈ ಸಂದರ್ಭದಲ್ಲಿ ನೀಡಿದ್ದಾರೆ.
ಶರಣರಲ್ಲಿ ಅಗ್ರಗಣ್ಯರಂತ ಯಾಕೆ ಹೇಳ್ತಾರೆ ಮಡಿವಾಳ ಮಾಚಿದೇವರನ್ನ ಅಂತಂದ್ರೆ, ಇಡೀ ಸರ್ವ ಶರಣರ ವಚನಗಳನ್ನು ಸಂರಕ್ಷಿಸಿದಂತಹ ಮಹಾ ಸಾಧನೆ ನಮ್ಮ ಮಡಿವಾಳ ಮಾಚಿದೇವ ಸಲ್ಲುತ್ತದೆ. ಯಾಕಪ್ಪ ಅಂತಂದ್ರೆ, ಅಂದಿನ ಒಂದು ಬಿಜ್ಜಳನ ರಾಜ್ಯದ ಆಳ್ವಿಕೆಯಲ್ಲಿ ಬಸವಣ್ಣನವರ ಆಳ್ವಿಕೆಯ ರಾಜಕೀಯದ ಅಲ್ಲೋಲ ಕಲ್ಲೋಲದಲ್ಲಿ ಸರ್ವ ಶರಣರ ಮೇಲೆ ಅವ್ರನ್ನ ದಬ್ಬಾಳಿಕೆ ನಡೆಯುತ್ತೆ. ಆ ಒಂದು ದಬ್ಬಾಳಿಕೆ ನಡೆಯುವಂತಹ ಸಂದರ್ಭದಲ್ಲಿ ನಮ್ಮ ಲಕ್ಷಾಂತರ ಶರಣರು ಕೂಡ ದಿಕ್ಕಾಪಾಲಾಗಿ ಹೋಗ್ತಾರೆ. ಆ ಲಕ್ಷಾಂತರ ಶರಣರಲ್ಲಿ ನೂರಾರು ಶರಣರು ವಚನಗಳನ್ನ ಬರೆದಿರ್ತಾರೆ, ಸಾಕಷ್ಟು ವಚನ ಬರೆದಿರ್ತಾರೆ. ಅಂತ ವಚನಗಳನ್ನ ದಬ್ಬಾಳಿಕೆ ಮಾಡುವವರು ಬೀದಿಗೆ ಎಸೆಯೋದು, ನದಿಗೆ ಎಸೆಯೋದು, ಸುತ್ತಾಕುವ ಮೂಲಕ ಒಂದು ಹೇಕೃತ್ಯನ ಮಾಡ್ತಿರ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ನಮ್ಮ ಮಡಿವಾಳ ಮಾಚಿದೇವರು ಬಟ್ಟೆ ತರಹ ಎದ್ದು ಸರ್ವ ಶರಣರ ವಚನಗಳನ್ನ ಎಲ್ಲೆಲ್ಲಿ ಸಿಗ್ತಾವಲ್ಲಿ ದುಂಡಿಗಿಕೊಂಡು ಬಟ್ಟೆ ತರಹ ಹೊತ್ಕೊಂಡು ಇಲ್ಲ ಅಂತಹ ಈ ಅಗ್ರಗಣ್ಯರು ಅಂತ ಎಲ್ಲರೂ ಕೂಡ ಹೇಳ್ಬೇಕಾಗ್ತದೆ. ಅಂತಹ ಒಂದು ಕಾರ್ಯಕ್ರಮನ ನಾವು ಐದು ವರ್ಷದಿಂದ ಎಲ್ಲ ಕಡೆಗೂ ಕೂಡ ಮಾಡ್ಕೊಂತ ಬರ್ತಿದೀವಿ. ಎಲ್ಲ ನಮ್ಮ ಉದ್ಘಾಟನೆ ಮಾಡ್ತಕ್ಕಂಥ ಆಂಜನಪ್ಪನವರು ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಇವರು ಒಂದು ನಿವೇಶನ ಸದಸ್ಯರ ಒಪ್ಪಿಗೆ ಮೇಲೆ, ಅಧಿಕಾರಿಗಳ ಒಪ್ಪಿಗೆ ಮೇಲೆ, ಸರ್ವ ಸದಸ್ಯರ ಒಪ್ಪಿಗೆ ಮೇಲೆ ಗ್ರಾಮಸ್ಥರ ಗಮನಕ್ಕೆ ತಂದು ಸಭೆ ನಡೆಸಿ ನಾನಾದರೂ ಪ್ರಯತ್ನ ಪಟ್ಟು ಒಂದು ಸಮುದಾಯ ಭವನ ಮಾಡಕ್ಕೆ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಭರವಸೆ ನೀಡಿದ್ದಾರೆ. ಅವರಿಗೆ ಈ ನಮ್ಮ ಸಮಾಜದ ಸಂಘದ ಪರವಾಗಿ, ಅವರು ನಮ್ಮ ಸಂಘರಾಗಿದ್ದರಿಂದ ಪರವಾಗಿ ಈ ಸಂದರ್ಭದಲ್ಲಿ ಅವರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನಮಗೆ ನಿವೇಶನ ಇಲ್ಲ. ನಿವೇಶನ ಇದ್ದಿದ್ರೆ ಒಂದು ಸಮುದಾಯವನ್ನು ಸಮುದಾಯ ಭವನವನ್ನು ನಾವು ಮಾಡ್ಕೊಂತ ಇದ್ವಿ. ಸಮುದಾಯ ಭವನದಲ್ಲಿ ಇಂಥ ಕಾರ್ಯಕ್ರಮವನ್ನು ನಾವು ಇಟ್ಕೊಳ್ತಾ ಇದ್ವಿ. ಅದಕ್ಕೋಸ್ಕರ ದುಡ್ಡು ಇರ್ತಕ್ಕಂಥ ಕಾರಣ ಹಳ್ಳಿ ಸುತ್ತರಿಬೇಕಾಗುತ್ತೆ. ದಯಮಾಡಿ ನಮ್ಮ ಒಂದು ಗೋಳನ್ನು ನೀವೆಲ್ಲ ಕಣ್ಣಿಂದ ನೋಡಿಬಿಟ್ಟು ನಮಗೆ ದಯಮಾಡಿ ಬಂದು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಲೇಬೇಕು ಅಂತೇಳಿ ನಾವು ನಮ್ಮ ಭೈರಪ್ಪನಲ್ಲಿ ಕೇಳ್ಕೊಂತಿದ್ದೀವಿ. ಯಾಕೆಂತಂದ್ರೆ ಅವ್ರು ಬಹಳಷ್ಟು ವಿಶೇಷ ಅಲ್ಲಿ ಮಾರ್ಕೆರೆ ಗ್ರಾಮ ಪಂಚಾಯತ್ ಅಂತ ಹೇಳಿದ್ರು. ಅವ್ರ ಒಂದು ಮಾತು ಹೇಳಿ ನಮ್ಮ ಪಿ ಡಿ ಒ ಸರ್ ಹೇಳಿದರೆ ಅವ್ರು ಯಾವುದೇ ಕಾರಣಕ್ಕೂ ಇಲ್ಲ ಅನ್ನಲ್ಲ ಅಂತಕ್ಕಂಥ ಬಲವಾಗಿರ್ತಕ್ಕಂಥ ನಂಬಿಕೆ ನನಗಿದೆ.
ಹೊರಟು ಹೋಗಿ ಈ ಶಿವನಿಗೆ ಸರಿಯಾದ ಶಿಕ್ಷೆಯನ್ನ ನೀಡಬೇಕು, ನಾನು ಇವನಲ್ಲಿ ಎಂತಹ ದುರಹಂಕಾರವಿದೆ ಅಂತ ಹೇಳಿ ಆಗ ಆ ಆ ಪಟ್ಟಣಕ್ಕೆ ಹೋಗಿ ಅಲ್ಲಿ ದಕ್ಷ ಬ್ರಹ್ಮ ಯಜ್ಞಯಾಗವನ್ನು ಮಾಡ್ತಾನೆ. ಯಜ್ಞಯಾಗವನ್ನು ಮಾಡಿದಾಗ ಆಕೆ ಇದು ವಿಚಾರವ ಪ್ರತಿಯೊಂದು ದೇಶ ದೇಶಗಳಲ್ಲಿಯೂ ಗೊತ್ತಾಗುತ್ತದೆ. ಗೊತ್ತಾದಾಗ ಆ ದಕ್ಷ ದಕ್ಷ ಬ್ರಹ್ಮನ ಯಾಗವನ್ನ ಎಲ್ಲರೂ ಸ್ಮರಣೆ ಮಾಡ್ತಾರೆ. ಋಷಿ ರಸಋಷಿಗಳು ಎಲ್ಲರೂ ಸಹ ಇದರಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸಿ ಆ ನಡೀತಾ ಇರಬೇಕಾದ್ರೆ ಆದ್ರೆ ಶಿವ ಬ್ರಹ್ಮ ನೋಡ್ತಾನೆ. ದಕ್ಷ ಬ್ರಹ್ಮ ನೋಡಿದ ತಕ್ಷಣ ಮಗಳ ಮೇಲೆ ಕಿಡಿಕಿಡಿ ಆಡ್ತಾನೆ. ಏನು ದ್ರಾಕ್ಷಾಯಣಿ, ನಿನ್ನ ಮನೆಗೆ ಬಂದು ನೀವು ನನ್ನ ನನ್ನನ್ನ.
ನಡೆಯುವಾಗ ಈ ಶರಣಲೀಲಾಮೃತ ಅಂತಂದ್ರೆ ಒಂದು ಪುಸ್ತಕ ಬರೆದು ವಿಚಾರವಾಗಿ ಕೊಟ್ಟಿದ್ದಾರೆ. ಅದೇ ನಿಮ್ಮ ರೈತರು ಇಲ್ಲೋ ನನ್ಗಂತ ಗೊತ್ತಿಲ್ಲ, ಆಯ್ತಾ? ಆದರೆ ಕಲ್ಯಾಣದಲ್ಲಿ ಒಮ್ಮೆ ಕ್ರಾಂತಿ ಆಗುತ್ತೆ. ಆ ಕ್ರಾಂತಿ ಆದಾಗ ಈ ಮಲ್ಯ ಬೊಮ್ಮಣ್ಣ ಮತ್ತು ಮಾಚಿದೇವರು, ಮಲ್ಲ ಬೊಮ್ಮಣ್ಣನ ಹೆಸರು ಗೊತ್ತೇ ಅಲ್ಲ.
ಇವತ್ತು ನಮ್ಮ ಶಾಲೆಯ ಆವರಣದಲ್ಲಿ ಆ, ಶಿವಶರಣರ ಒಂದು ಜಯಂತಿಯನ್ನ ಆಚರಿಸೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಶಿವಶರಣರು ಈ ಸಮಾಜದ ಅಂಕುಡೊಂಕುಗಳನ್ನ ತಿದ್ದಲಿಕ್ಕೆ, ಮಾನವ ಇಡೀ ವಿಶ್ವ ಮಾನವ ಜನಾಂಗಕ್ಕೆ ಶುಭ ಸಂದೇಶಗಳನ್ನ ಕೊಟ್ಟೋಗಿದ್ದಾರೆ ನಮಗೆ. ಅವರವರ ವಚನಗಳು, ಅವರವರ ಭಾವಗಳು, ಅವರವರ ಅನುಭವಗಳು ಅವೆಲ್ಲವುಗಳು ನಮ್ಮ ಜೀವನಕ್ಕೆ ಮಾರ್ಗದರ್ಶನವಾಗಿದ್ದಾವೆ.
ಒಟ್ಟಾರೆ ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯ ಮುಖಂಡರುಗಳಿಗೆ ಹಾಗೂ ಸಮಾಜದ ಹಿರಿಯ ಸದಸ್ಯರುಗಳಿಗೆ ಸನ್ಮಾನ ಮಾಡುವ ಮೂಲಕ ಗೌರವಿಸಿದ್ದಾರೆ. ಜೊತೆಗೆ ಶಾಲಾ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗಿದ್ದು, ಈ ಸಂದರ್ಭದಲ್ಲಿ ಸಮುದಾಯದ ಅನೇಕ ಗಣ್ಯರು, ಸಾರ್ವಜನಿಕರು ಭಾಗವಹಿಸಿ ಸರಳ ಸುಂದರವಾಗಿ ಈ ಒಂದು ಜಯಂತಿಯನ್ನ ಇಂದು ಆಚರಿಸಿದ್ದಾರೆ. ಕ್ಯಾಮರಾಮ್ಯಾನ್ ನವೀನ್ ಕುಮಾರ್ ಜೊತೆ ಕಾವೇರಿ, NEWSTIMES ಸುದ್ದಿವಾಹಿನಿ.